ಎಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಲ್ಲಿ ಬಂದಿರುವಂಥ ಎಲ್ಲ ಚೀಫ್ ಗೆಸ್ಟ್ಸು, ಗಣ್ಯರು, ನಮ್ಮ ಪ್ರೀತಿಯ ಪೌರ ಕಾರ್ಮಿಕರು, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಯಲಹಂಕದವರೇ ಅಂತ. ಇಲ್ಲಿ ತುಂಬ ವರ್ಷದಿಂದ ಮನೆ ಮತ್ತು ಈ ಒಂದು ಫ್ಯಾಮಿಲಿ ಥರ ಇದೆ. ಸರ್ಗೂ ತುಂಬ ವರ್ಷದಿಂದ ಎಷ್ಟು ಒಳ್ಳೆ ಒಳ್ಳೆ ಕೆಲಸಗಳು ನೋಡ್ಕೊಂಡ್ ಬರ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ ತುಂಬಾ. ಇವತ್ತು ನಾನು ತುಂಬ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಅಫ್ಕೋರ್ಸ್ ನಾನು ಯಾವತ್ತೂ ಹೇಳ್ತೀವಿ, ನಾವು ಒಬ್ಬ ಕಲಾವಿದನಾಗಿ ನಾವು ತುಂಬ ಚಿಕ್ಕವರು ವಿಷ್ಣು ಸರ್ ಥರ ಆರ್ಟಿಸ್ಟ್ ಬಗ್ಗೆ ಮಾತಾಡೋಕ್ಕೆ. ಬಟ್ ತುಂಬ ಹೆಮ್ಮೆ ಅನಿಸುತ್ತೆ. ಅವರು ಮಾಡಿರೋ ಸಾಧನೆಗಳು, ಅವರು ಮಾಡಿರೋ ಸಿನಿಮಾಗಳು ನೋಡ್ಕೊಂಡು ನಾವು ತುಂಬ ಬೆಳ್ಕೊಂಬಂದಿರುವಂಥ ಕಲಾವಿದರು. ಸೊ ಅವ್ರನ್ನ ನೀವು ಇವತ್ತು ಈ ವೇದಿಕೆ ಮೇಲೆ ಅವರು ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ತುಂಬಾ ಖುಷಿ ಆಗುತ್ತೆ. ತುಂಬ ಒಳ್ಳೆ ವಿಷಯ, ಹೆಮ್ಮೆ ವಿಷಯ. ಯಾಕಂದರೆ ಒಬ್ಬರು ಆ್ಯಕ್ಟರ್ಗೆ ಒಂದು ದೊಡ್ಡ ಸಾಧನೆ ಏನಂದರೆ, ಯಾವತ್ತು ಅವ್ರು ಮಾಡಿರುವಂಥ ಕೆಲಸಗಳು, ಅವ್ರು ಮಾಡಿರುವಂಥ ಸಿನಿಮಾಗಳು, ಅವರು ಇದ್ರೂ ಇಲ್ಲ ಅಂದ್ರೂ ಅಷ್ಟು ಒಂದು ಸಂಭ್ರಮ ಥರ ಆಚರಿಸ್ತಿರಲ್ಲ. ಅದಕ್ಕಿಂತ ದೊಡ್ಡ ಮಾತು, ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಯಾವ ಯಾವ ಕಲಾವಿದನಿಗೂ ಇಲ್ಲ. ಸೊ ನಿಮಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ.
Sir ನಮ್ಮ ಜೊತೆ ಇಲ್ಲ, ಬಟ್ ಯಾವತ್ತೂ ನಮ್ಮ ಜೊತೆನೇ ಇದ್ದಾರೆ. ಅವ್ರ ಪ್ರತಿ ವರ್ಷ ಪ್ರತಿ ದಿನ ಒಂದು ಅಭಿಮಾನಿಯಾಗಿ ನಾವೆಲ್ಲರೂ ನೆನೆಸ್ಕೋತೀವಿ. ಅದರಲ್ಲಿ ಮೈ ಸ್ಮೈಲ್ ಫೌಂಡೇಶನ್ ಒಂದು 10 ವರ್ಷದಿಂದ ನೀವು ಇಷ್ಟು ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಿದ್ದೀರಾ. ಈ ವೇದಿಕೆ ಮೇಲೆ ನಾವು ನಿಂತ್ಕೊಂಡು ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ ನಾವು ತುಂಬಾನೇ ಒಂದು ಪುಣ್ಯ ಮಾಡಿರುವಂಥ ಒಂದು ಕೆಲಸ. ಆ್ಯಂಡ್ ಇದೇ ರೀತಿಯಲ್ಲಿ ವಿಶ್ವನಾಥ್ ಸರ್ ತುಂಬಾ ಆರ್ಗನೈಸೇಷನ್ಸು ಮತ್ತು ಟ್ರಸ್ಟ್ ಆಗಲಿ, ಫೌಂಡೇಶನ್ಸ್ ಆಗಲಿ, ಕೆಲಸಗಳಾಗಲಿ, ಅವರು ನಾನು ನೋಡಿರೋ ಹಾಗೆ, I mean ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ, ನಾವು ನೋಡಿರೋ ಹಾಗೆ ಸರ್ ತುಂಬಾ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಿದ್ದೀರಾ ನೀವು. ಸೊ ಇದೇ ರೀತಿಯಲ್ಲಿ ನಿಮ್ಮಂಥ ಒಬ್ರು ದೊಡ್ಡವ್ರದ್ದು ಸಪೋರ್ಟ್ ಇದ್ರೆ ಅವ್ರಿಗೆ ಯಾವತ್ತೂ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ದೊಡ್ಡವರು ಆಶೀರ್ವಾದ ಮತ್ತು ಸಪೋರ್ಟ್ ಇರಬೇಕು ಅಂತ ನನಗೆ. ಸೊ ಎಲ್ರದ್ದು ಸಪೋರ್ಟ್ ತುಂಬ ಮುಖ್ಯವಾಗಿರುತ್ತೆ. ಸೊ ನಿಮಗೆ ಮೈ ಸ್ಮೈಲ್ ಫೌಂಡೇಶನ್ ಒಳ್ಳೇದಾಗಲಿ. ಈ ವೇದಿಕೆ ಪ್ರತಿ ವರ್ಷ ಒಂದು ಬೆಳೀತಾ ಇರಲಿ, ನೀವು ಈ ಥರ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ. ಯಾಕಂದರೆ ನಾನು ಕೂಡ ತುಂಬ ಪ್ಯಾಷನೆಟ್, ಮನಸ್ಸಿಂದ ತುಂಬ ಸೋಷಿಯಲ್ ವರ್ಕ್ ಮಾಡುವಂಥ person. And it's not easy, ತುಂಬ ಕಷ್ಟ ಕೆಲಸ. ಒಂದು ಸಮಾಜ ಸೇವೆ ಮಾಡಬೇಕು ಅಂದರೆ ತುಂಬಾ ಕಷ್ಟ ಕೆಲಸ. ಅದರಿಂದ ಎಷ್ಟು ಸ್ಟ್ರಗಲ್ಸು, ಎಷ್ಟು ಶ್ರಮ ಇರುತ್ತೆ ನನಗೆ ಗೊತ್ತಿದೆ. ಸೊ ನಿಮಗೆ ತುಂಬಾ ಒಳ್ಳೇದಾಗಲಿ, ನಿಮಗೂ ಮತ್ತು ನಿಮ್ಮ ಹೆಂಡತಿಗೂ. ಇಷ್ಟು ಪ್ರೀತಿಯಿಂದ ಮನಸ್ಸಿಂದ ನೀವೆಲ್ಲರೂ ಸೋಷಿಯಲ್ ವರ್ಕ್ ಮಾಡ್ಕೊಂಡ್ ಬರ್ತಾ ಇದ್ದೀರಿ, ಅವ್ರಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಬರಲಿ. Thank you ಮತ್ತೊಮ್ಮೆ ವರುಣ್ ಅವರು ಮತ್ತು ಮೈ ಸ್ಮೈಲ್ ಫೌಂಡೇಶನ್ ಸರ್, ವಿಶ್ವನಾಥ್ ಸರ್, ಈ ವೇದಿಕೆ ಮೇಲೆ ಕರೆದಿದ್ದಕ್ಕೆ ನಮ್ಮನ್ನು ತುಂಬ ಧನ್ಯವಾದಗಳು. ಎಲ್ಲರೂ ನಗ್ನಗ್ತಾ ಇರಿ. ಹಬ್ಬಗಳು ಬರ್ತಾ ಇದೆ, ಹಬ್ಬಗಳ ಶುಭಾಶಯಗಳು. ಆದಷ್ಟು ಸಿಗ್ತಾ ಇರೋಣ ನಾವೆಲ್ಲರೂ. ಯಲಂಕದವರೇ, ಒಂದು ಫ್ಯಾಮಿಲಿ, ಒಂದು ಕುಟುಂಬದವರೇ, ಸೊ ಸಿಗ್ತಾ ಇರೋಣ.
ನಮಸ್ಕಾರ. ತುಂಬ ಖುಷಿ ಆಗುತ್ತೆ. ತುಂಬ ಅದ್ಭುತವಾದ ಕೆಲಸಗಳು, ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದಕ್ಕೆ ವರುಣ್ ಅವರೇ, thank you so much. Varun ಕರೆದ ಮೇಲೆ ನಾವು ಬರಲ್ಲ ಅನ್ನೋಕ್ಕಾಗೋದಿಲ್ಲ. ನನ್ನ ಆತ್ಮೀಯ ಸ್ನೇಹಿತರು ಒಂದು 10 ವರ್ಷದಿಂದ. ಆ್ಯಂಡ್ ವಿಶ್ವನಾಥ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ನಾನೊಬ್ಬ ಕಲಾವಿದರು ಮಗನಾಗಿರೋದ್ರಿಂದ ತುಂಬ ಜನ ಗೊತ್ತಿಲ್ಲ ಈ ವಿಷಯ ನಾನು ಹೇಳ್ತಿದ್ದೀನಿ. ಸರ್ದು ಒಂದು 5-6 ಇಯರ್ಸ್ ಬ್ಯಾಕ್ ಒಂದು ಬರ್ತ್ಡೇ ಸೆಲೆಬ್ರೇಷನಲ್ಲಿ ನಮ್ಮ ತಂದೆ ಬಂದು ಕೇಳ್ತಾರೆ, ಕಲಾವಿದರು ತುಂಬ ಜನ ಬಡ ಕಲಾವಿದರಿದ್ದಾರೆ, ಇಂಡಸ್ಟ್ರಿ ಸರ್ಕಾರ ಅದನ್ನು ಏನೋ ನೋಡ್ಕೊಂತಿಲ್ಲ, ದಯವಿಟ್ಟು ನೀವೇನಾದ್ರು ಹೆಲ್ಪ್ ಮಾಡಬೇಕು ಅಂತ. ಹೊನ್ನಾವಳಿ ಕೃಷ್ಣವರಾಗಿರ್ಬೋದು, ಬಿರೇದಾರ್ ಆಗಿರ್ಬೋದು, ಆ ಥರ ಒಂದು 25 ಜನ ಕಲಾವಿದರಿಗೆ 20 by 30 site sir ಕೊಟ್ಟಿರ್ತಾರೆ ಅವತ್ತು ಅವ್ರ ಬರ್ತಡೇ ದಿನ. ಸೊ ಸರ್ನ ನೋಡಿದ ತಕ್ಷಣ ಅದೇ ನನಗೆ ನೆನಪಾಯಿತು. Thank you sir, thank you so much. ತುಂಬ ಜನ ಆರ್ಟಿಸ್ಟ್ಗಳು ನಿಮ್ಮನ್ನು ಇವತ್ತು ನೆನೆಸ್ಕೊತಾ ಇದ್ದಾರೆ ಆ್ಯಂಡ್ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದೀರಾ. Thank you so much ನಮ್ಮನ್ನು ಇಲ್ಲಿ ಕರೆದಿದ್ದಕ್ಕೆ. And Vishnu sir birthday last ಒಂದು ಫ್ಯೂ ಡೇಸ್ ಬ್ಯಾಕ್ ನಮ್ಗೆ ತುಂಬ ಬೇಜಾರಿತ್ತು ಆ ಸಮಾಧಿ ವಿಚಾರದಲ್ಲಿ. ಆ್ಯಂಡ್ ನಿನ್ನೆ ಗೌರ್ಮೆಂಟಿಂದ ಬಂದಿರುವಂಥ ಹೊಸ ವಿಷಯಕ್ಕೆ ತುಂಬ ದೊಡ್ಡದಾಗಿ ವರ್ಷ ಬರ್ತಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ಈ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಗಿಂದ ಹೃದಯಪೂರ್ವಕ ಧನ್ಯವಾದಗಳು. Thank you, thank you.
ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ 2015ರಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಇದು ಪ್ರಾರಂಭ ಮಾಡಿದಾಗ ವಿಷ್ಣು ಸರ್ ಹೆಸರಲ್ಲೇ ಮಾಡಬೇಕು ಅಂತ ತುಂಬಾ ವರ್ಷದಿಂದ ಅನ್ಕೊಂಡು, ಏನಾರ ಮಾಡಿದಾಗ ಅವ್ರ ಹೆಸರಲ್ಲಿ ಮಾಡಬೇಕು ಅಂತ. ಸೊ ಅವ್ರ ಹೆಸರಲ್ಲಿ ನಾವು ಸುಮ್ಮನೆ ಏನೋ ಮಾಡಬೇಕು ಅಂತ ಹೇಳ್ತಿಲ್ಲ. ಎಲ್ಲೂ ನಾವು ವಿಷ್ಣು ಸರ್ ಹೆಸರಲ್ಲಿ ಹೋಗ್ಬಿಟ್ಟು ವಿಷ್ಣು ಸರ್ ಹೆಸರಲ್ಲಿ ಏನೋ ಮಾಡ್ತಿದ್ದೀನಿ, ಸ್ಪಾನ್ಸರ್ ಮಾಡಿಸಿ ಅಂತ ಎಲ್ಲೂ ನಾವು ಕೇಳಿಲ್ಲ. ನಮಗೇನಂದ್ರೆ ವಿಷ್ಣು ಸರ್ ಅವರ ಒಂದು ಆರಾಧ್ಯ ದೈವ ನಾವು. ಅವರು ಒಂದೇನಂದ್ರೆ ಅವ್ರು ಏನ್ ನಡ್ಕೊಂಡ್ ಬಂದಿದ್ದ ದಾರಿ, ಅದ್ರಲ್ಲಿ ಸ್ವಲ್ಪ ಒಂದು ಅಳಿಲ್ ಸೇವೆ ನಾವು ಮಾಡ್ಬೇಕು ಅಂತ ಅನ್ಸ್ಕೊಂಡು ನಾವು ಪ್ರತಿ ತಿಂಗಳು ಮೆಡಿಸಿನ್ಸ್ ಕೊಡೋದಾಗಿರ್ಬೋದು, ಅನ್ನದಾನ ಮಾಡೋದಾಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಇದನ್ನ ನಾನು ಪ್ರಾರಂಭ ಮಾಡ್ಕೊಂಡು 10 ವರ್ಷದವರೆಗೂ ನಾವು ಕರ್ಕೊಂಬಂದಿದ್ದು ತಗೊಂಬಂದಿದ್ದು ನಂಗೆ ಗೊತ್ತೇ ಇಲ್ಲ ಆಕ್ಚುಲಿ ಹೆಂಗ್ ಬರುತ್ತೆ ಅಂತ. ಬಟ್ ಇವತ್ತು 10 ವರ್ಷದ ವಾರ್ಷಿಕೋತ್ಸವದಲ್ಲಿ ಏನ್ ಖುಷಿ ಅಂದ್ರೆ, ನಮ್ಮ ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಕೊಟ್ಟು ನಮ್ಮ ವಿಷ್ಣು ಸಾರ್ಗೆ, ಅದು ಈ ಸಮಯದಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಒಂದು ಕೊಟ್ಟಾಗ ಇನ್ನೂ ಅದ್ಭುತವಾಗಿ ಮೂಡಿ ಬಂತು ಕಾರ್ಯಕ್ರಮ. ಇನ್ನೊಂದು ಅವರ ಒಂದು ಆಶೀರ್ವಾದದಿಂದ ಅವರ ಹುಟ್ಟುಹಬ್ಬ ಕೂಡ 75ನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು 10ನೇ ವರ್ಷದ್ದು ನಾವು ಕಾರ್ಯಕ್ರಮ ಮಾಡಿದ್ದೀವಿ ನಮ್ಮ ಟ್ರಸ್ಟ್.
ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಸವಿ ನೆನಪಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ವರ್ಷ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದೆ. ಅದರ ಒಂದು ಸವಿ ನೆನಪಿನಲ್ಲಿ ಇವತ್ತು ನಮ್ಮ ಸ್ನೇಹಿತರು, ಆತ್ಮೀಯರಾದಂಥ ನಮ್ಮ ರಘು ಅವರು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ಸಹ ಸಂಚಾಲಕರು ಮತ್ತು ಅದನ್ನು ಅಧ್ಯಕ್ಷರಾದಂಥ ರಘುರವರು ಮತ್ತು ಅವರ ತಂಡ ಇವತ್ತು ಈ ಒಂದು ಅಂಬೇಡ್ಕರ್ ಕಲಾಕ್ಷೇತ್ರದಲ್ಲಿ ಅವರ ಸವಿ ನೆನಪಿನ ದೊಡ್ಡದಾದಂಥ ಸಮಾರಂಭವನ್ನು ಆಯೋಜನೆ ಮಾಡಿ, ವೇದಿಕೆ ಮೇಲೆ ನೂರಾರು ಪೌರ ಕಾರ್ಮಿಕರಿಗೆ ಮತ್ತು ಸಾಧಕರಿಗೆ, ವಿಶೇಷವಾದ ಒಂದು ಸಾಧನೆಯನ್ನು ಮಾಡಿದಂಥ ಎಲ್ಲರಿಗೂ ಸನ್ಮಾನ ಮತ್ತು ಅಭಿನಂದನೆ ಸಲ್ಲಿಸುವ ಮೂಲಕ ಈ ವಿಷ್ಣುವರ್ಧನರವರ 75ನೇ ವರ್ಷದ ಜನ್ಮ ದಿನೋತ್ಸವವನ್ನು ಸಾರ್ಥಕಗೊಳಿಸಿದ್ದಾರೆ. ಆ ರಘುರವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ಇನ್ನೂ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಸಿಗಲಿ ಮತ್ತು ಸಮಾಜ ಸೇವೆ ಮಾಡಲಿ ಅಂತ ನಾನು ಹಾರೈಸ್ತೇನೆ.
ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ವಿಷ್ಣುವರ್ಧನ ಅವರ ಸರ್, ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಒಳ್ಳೆಯ ಕಾರ್ಯಕ್ರಮ, ನನ್ನ ನಗು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ರಘು ಮತ್ತೆ ಅವ್ರ ಫ್ಯಾಮಿಲಿ, ಭಾರತಿರವರು, ಅಂದ್ರೆ ಅವ್ರ ಮಿಸ್ಸಸ್ ಭಾರತಿ, ರಘು ಅವ್ರ ಮಿಸ್ಸಸ್ ಹೆಸರು ಭಾರತಿ, ಅವರಿಬ್ರು ಸಹ ಒಳ್ಳೆಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಇದ್ರ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ದಾನಿಗಳಿರ್ಬೋದು, ಒಳ್ಳೊಳ್ಳೆಯ ಪ್ರಮುಖರು, ಲೀಡರ್ಸ್ಗಳು ಎಲ್ಲರೂ ಸಹ, ನಮ್ಮ ನೆಚ್ಚಿನ ಶಾಸಕರು ಎಲ್ಲರೂ ಸಹ ಇದಕ್ಕೆ ಸಪೋರ್ಟ್ ಅನ್ನ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ತುಂಬಾ ಒಂದು ಸಹಾಯವನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಎಲ್ಲ ಫಿಲಮ್ ಆಕ್ಟರ್ಸ್ ಸುಮಾರು ಜನ ಬಂದಿದ್ರು. ಕಿಟ್ಟಿರವರು, ಮತ್ತೆ ಇವರು ಶಶಿಕುಮಾರ್ ಸರ್ ಅವರು ಇರ್ಬೋದು, ಮತ್ತೆ ಇವರು ಶ್ರೀನಗರ್ ಕಿಟ್ಟಿ ಅವರು, ಮತ್ತೆ ಶಶಿಕುಮಾರ್ ಆಯ್ತು. ಆಮೇಲೆ ಇನ್ನೊಬ್ರು ರಾಗಿಣಿ ತ್ರಿವೇದಿ ಅವರು ಬಂದಿದ್ರು. ಸೊ ಎಲ್ಲರೂ ಸಹ ಒಳ್ಳೊಳ್ಳೆ ಫಿಲಮ್ ಆಕ್ಟರ್ಸ್ನ ಕರೆಸಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದ್ರು. ಕೆಲವು ಲೀಡರ್ಸ್ಗೆ ಒಳ್ಳೆಯ ಒಂದು ಚೆನ್ನಾಗಿ ಒಂದು ಸೇವೆ ಮಾಡಿರ್ತಕ್ಕಂಥವ್ರಿಗೆ ಮತ್ತೆ ಒಳ್ಳೆ ಹೆಸರು ತಗೊಂಡಿರ್ತಕ್ಕಂತಹ ಒಂದು ಜನರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ರು. ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಬುಕ್ಸ್ ಕೊಡೋದಿರ್ಬೋದು, ಬ್ಯಾಗ್ ಕೊಡೋದಿರ್ಬೋದು, BBMP ವರ್ಕರ್ಸ್ಗೆ ಅವ್ರಿಗೆ ಒಂದು ಸ್ಯಾರಿಗಳು ಕೊಡೋದಿರ್ಬೋದು, ಬಟ್ಟೆ ಕೊಡೋದಿರ್ಬೋದು, ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಒಳ್ಳೆ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ರಘುರವರಿಗೆ ನಮ್ಮೆಲ್ಲರ ಒಂದು ಅಭಿನಂದನೆಗಳು.
ಮೇಡಮ್, ನಿಮ್ಮದು ಮತ್ತೆ ಯಲಹಂಕ ಶಾಸಕರು ವಿಶ್ವನಾಥ್ ಸರ್ ಅವ್ರದ್ದೇ ಅಧ್ಯಕ್ಷತೆ ಮೇಡಮ್. ಈ ಪ್ರೋಗ್ರಾಮ್ ಫುಲ್ ತುಂಬಾ ಚೆನ್ನಾಗಿ ಮೂಡ್ ಬಂತು. ಅದ್ರ ಬಗ್ಗೆ ಒಂದೆರಡು ಮಾತು ಮೇಡಮ್.
ಇನ್ನ ಹೇಳ್ಬೇಕಂದ್ರೆ ರಘುರವ್ರು ಯಾವಾಗೂ ಬಂದು MLA ಅವ್ರು ಹೇಳೋದು, ಒಂದ್ ವರ್ಷ ಪ್ಲಾನ್ ಮಾಡ್ತಾರೆ ರಘು ಅವರು, ಈ ಸರಿ ಮುಗೀತಾ ನೆಕ್ಸ್ಟ್ ಇಯರ್ ತನಕ ಅದೇ ಕಾರ್ಯಕ್ರಮ ಮಾಡ್ಬೇಕು, ಕಾರ್ಯಕ್ರಮ ಮಾಡ್ಬೇಕು, ಅದು ಪ್ಲಾನ್ ಮಾಡೋದು, ಸರ್ ಹತ್ರ ಬರೋದು, ಇದು ನೋಡಿ ಸರ್, ಇದು ನೋಡಿ ಸರ್, ಯಾವ ತರ ಕಾರ್ಯಕ್ರಮ ಮಾಡ್ಬೇಕು ಅಂತ. ಸರ್ ಅಂತ ವಿಶ್ವನಾಥ್ ಸರ್ ಅಂತೂ ರಘು ಅವ್ರಿಗೆ ಹೇಳ್ತಾ ಇರ್ತಾರೆ, ಆಯ್ತಪ್ಪ ಮಾಡು, ನೀನ್ ಬಿಡ್ಬೇಕಲ್ಲ, ನೀನ್ ಹಠ ಹಿಡ್ದಿದ್ದೆ ಅಂತ ಹೇಳಿ ನಮ್ಮ ಶಾಸಕರು ನನ್ನ ಬೆಂಬಲ ಯಾವಾಗ ಇರುತ್ತಪ್ಪ ಅಂತ ಹೇಳಿ ಎಲ್ಲಾ ರೀತಿಯಲ್ಲಿ ಬೆಂಬಲವನ್ನ ನಮ್ಮ ಶಾಸಕರು ಎಸ್.ಆರ್. ವಿಶ್ವನಾಥ್ ಅವರು ನಗು ಮುಖದೊಂದಿಗೆ ಅವ್ರಿಗೆ ಸಹಾಯ ಹಸ್ತವನ್ನು ಕೊಡ್ತಾರೆ. ನಮ್ಮ ವಿಷ್ಣುವರ್ಧನ್ ಸರ್ ಅವ್ರಿಗೆ ನಿಜವಾಗ್ಲೂ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರೋದು ನಮ್ಗೆಲ್ಲ ತುಂಬಾ ಹೆಮ್ಮೆ ಅನ್ಸುತ್ತೆ. ನಾವೆಲ್ಲ ವಿಷ್ಣುವರ್ಧನ್ ಸರ್ ಫಿಲಂ ನೋಡೋದಂದ್ರೆ ನಮ್ಗೆ ಫೇವ್ರೇಟ್. ನಾವು ಕಾಲೇಜು ದಿನಗಳಲ್ಲಿ ವಿಶ್ವನಾಥ್ ಸರ್, ಇವರು ನಮ್ಗೆ ವಿಷ್ಣುವರ್ಧನ್ ಸರ್ ಅಂದ್ರೆ ನಮ್ಗೆ ತುಂಬಾನೇ ಇಷ್ಟ. ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರೋದು ತುಂಬಾನೇ ನಮ್ಗೆ ಸಂತೋಷ ಆಗಿದೆ. ಆ ಪ್ರಶಸ್ತಿ ನಮ್ಮ ಭಾರತಿ ಮೇಡಮ್ ಅವರ, ಭಾರತಿ ಮೇಡಮ್ಗೂ ಖುಷಿಯಾಗಿರುತ್ತೆ. ನಿಜವಾಗ್ಲೂ ಈ ಪ್ರಶಸ್ತಿ ಬಂದಿದ್ದು ಕರ್ನಾಟಕ ರಾಜ್ಯಕ್ಕೆ ಮತ್ತೆ ಕರ್ನಾಟಕದ ಜನತೆಗೆ ತುಂಬಾ ಖುಷಿಯಾಗಿದೆ.
ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಯಲಹಂಕ ಉಪನಗರದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ರಘು ಅವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ಅವರು ಕಳೆದ 10 ವರ್ಷಗಳಿಂದ ಒಳ್ಳೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ, ಆರೋಗ್ಯ ಶಿಬಿರಗಳಿರ್ಬೋದು, ಬೇರೆ ಬೇರೆ ಬಡವರಿಗೆ ಎಲ್ಲ ಸವಲತ್ತುಗಳನ್ನು ಕೊಡುವಂತ ನಿಟ್ಟಿನಲ್ಲಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ಒಂದು ವಿಶೇಷವಾಗಿ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಮುಖ್ಯವಾಗಿ ಅವ್ರಿಗೆ 10 ವರ್ಷದಿಂದ ಕೂಡ ಬೆನ್ನೆಲುಬಾಗಿ ನಿಂತು ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರು ಆ ಒಂದು ಚಾರಿಟಬಲ್ ಟ್ರಸ್ಟ್ನ ಅಭಿವೃದ್ಧಿಗೆ ಶಾಸಕರು ಕೂಡ ಕಾರಣೀಭೂತರಾಗ್ತಾ ಇದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಶಾಸಕರು ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಮತ್ತೆ ನಮ್ಮ ಶ್ರೀಮತಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಇದೀಗ ತಾನೇ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಈ ಒಂದು ಚಾರಿಟಬಲ್ ಟ್ರಸ್ಟ್ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ, ಅವರು ಮತ್ತಷ್ಟು ಜನಸೇವೆಯನ್ನ ಮಾಡುವಂತ ಶಕ್ತಿ ಆ ಭಗವಂತ ಅವರಿಗೆ ನೀಡ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಆ ಚಾರಿಟಬಲ್ ಟ್ರಸ್ಟ್ನ ರಘು ಅವ್ರಿಗೆ ಮತ್ತೆ ಅವರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ನಿಜಕ್ಕೂ ಕೂಡ ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಇಡೀ ಕರ್ನಾಟಕ ರಾಜ್ಯದ ವಿಷ್ಣುವರ್ಧನ್ ಅಭಿಮಾನಿಗಳ ಹಾಗೂ ಎಲ್ಲ ಜನತೆಯ ಎಲ್ಲರಿಗೂ ಕೂಡ ಖುಷಿ ಅಂತ ತರುವಂತ ವಿಚಾರ. ನಾವು ಕಳೆದ ಕೆಲವು ದಿನಗಳಿಂದ ಅವರ ಸಮಾಧಿ ಸ್ಥಳ ತೊಂದರೆ ತೊಂದರೆ ಆಗಿತ್ತು. ಇವತ್ತು ಎಲ್ಲವನ್ನ ತೊಡೆದಾಕಿ ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಡೋದ್ರ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಖುಷಿ ನೀಡುವಂತ ಕೆಲಸ ಸರ್ಕಾರ ಮಾಡಿದೆ. ನಾನು ಸರ್ಕಾರಕ್ಕೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ವಿಷ್ಣುವರ್ಧನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೇನೆ.
My Style Charitable Smile My Smile Charitable Trust ವತಿಯಿಂದ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಜನ್ಮ ದಿನಕ್ಕೋಸ್ಕರ 10ನೇ ವರ್ಷದ ವಾರ್ಷಿಕೋತ್ಸವವನ್ನು ನನ್ನ ನಗು ಅಂತ ಹೇಳಿ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಭವನ ಯಲಹಂಕದಲ್ಲಿ ತುಂಬ ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ಅಧ್ಯಕ್ಷತೆಯನ್ನ ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರಾದಂಥ ವಿಶ್ವನಾಥ್ ಅವರು, ಅವರ ಪತ್ನಿ ವಾಣಿಶ್ರೀ ವಿಶ್ವನಾಥ್ ಅವರು, ಹಲವಾರು ಕಲಾವಿದರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ರಾಘವೇಂದ್ರ ಅವರು, ರಘು ಅವರು ತುಂಬ ಅದ್ಭುತವಾದ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಎಲ್ಲರ ಹತ್ರ ದುಡ್ಡಿರುತ್ತೆ, ಸೇವಾ ಮನೋಭಾವನೆ ಎಲ್ಲರ ಹತ್ರ ಇರೋದಿಲ್ಲ. ಇವರು 10 ವರ್ಷದಿಂದ ಬಡವರಿಗೆ ಅನ್ನದಾನ, ಮೆಡಿಕಲ್ ಕಿಟ್ಗಳು, ಈ ಥರದ್ದೆಲ್ಲ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ದೇವರು ಭಗವಂತ ರಾಘವೇಂದ್ರ ಅವರಿಗೂ ಅವರ ಫ್ಯಾಮಿಲಿಯವರಿಗೆ ಒಳ್ಳೇದು ಮಾಡಲಿ. ಈ ಥರದ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡಲಿ. ಇವತ್ತಂತೂ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದಾರೆ. ಆ ಕಾರ್ಯಕ್ರಮದ ಎಲ್ಲ ಯಾರ್ಯಾರು ಕೆಲಸ ಮಾಡಿದ್ರು ಇಲ್ಲಿ ಆ ಕಾರ್ಯಕ್ರಮದಲ್ಲಿ, ಅವ್ರಿಗೆಲ್ಲ ದೇವರು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಹಾಗಾಗಿ ಡಾಕ್ಟರ್ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಅದ್ರ ಬಗ್ಗೆ.
ಕರ್ನಾಟಕ ರತ್ನ ಪ್ರಶಸ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ದಿವಂಗತ ವಿಷ್ಣುವರ್ಧನ್ ಅವ್ರಿಗೆ ಕೊಟ್ಟಿರೋದು ಬಹಳ ಸಂತೋಷ ಆಗಿದೆ. ಏನು ಮೈಸೂರಲ್ಲಿ ಅವ್ರದ್ದು ಸಮಾಧಿಯನ್ನ ಇದು ಮಾಡಿ ಸ್ವಲ್ಪ ಎಲ್ಲ ಅವ್ಯವಸ್ಥೆ ಮಾಡಿದರು. ಇವತ್ತು ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಟ್ಟಿದೆ, ಒಳ್ಳೆಯ ಗೌರವವನ್ನು ಕೊಟ್ಟಿದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.